ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಏನಿದು ಪಪ್ಪಾಯ ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಏನಿಲ್ಲ ಸ್ನೇಹಿತರೆ, ಸ್ವಲ್ಪ ಉಳಿದಿತ್ತು, ಸರಿ ಗಿಡಗಳಿಗೆ ಕೊಡೋಣ, ಏಕೆಂದರೆ ಹಣ್ಣು ಆದ್ರೂ ನಾನು ಗಿಡಗಳಿಗೆ ಹಾಕ್ತಾ ಇರ್ತೀನಲ್ವ. ಸರಿ, ಈ ರೀತಿ ಹೋಲಿರುವಂತಹ ಒಂದು ಮುಚ್ಚಳ ಡಬ್ಬ ತೊಗೊಂಡಿದ್ದೀನಿ. ಇಲ್ಲ ಅಂದರೆ ನಾ ವಾಟ್ರ್ ಬಾಟ್ಲ್ ಇರುತ್ತಲ್ಲ, ಅದು ಹೋಲ್ ಮಾಡಿರೋ ಕೆಲವೊಂದಷ್ಟು ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಈ ರೀತಿ ನಾನೇನು ಮಾಡ್ತೀನಿ, ತೊಗೊಂಡೋಗಿ ನಾನು ನನ್ನ ಗಿಡಕ್ಕೆ ಡೈರೆಕ್ಟಾಗಿ ಹಾಕೋಲ್ಲ, ದಿನೇ ದಿನೇ ಸ್ವಲ್ಪ ಸ್ವಲ್ಪ ಅದು ಜಿನ್ಗಿ ಜಿನ್ಗಿ ಬೇರ್ಗೆ ಹೋಗಬೇಕು. ಆ ರೀತಿ ಮಾಡೋಕ್ಕೆ ಈ ರೀತಿ ಹೋಲಿರುವಂತಹ ಮುಚ್ಚಳ ಡಬ್ಬನ ತೊಗೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಾಂದರೆ ಬಾಟಲ್ನ ತೂತು ಮಾಡಿ ಇಟ್ರೂ ನಡೆಯುತ್ತೆ, ಅದು ಬೇರೆ ಕರೆಕ್ಟಾಗಿ ಹೋಗುತ್ತೆ. ಹಾಗಾಗಿ ನಾನು ಆ ರೀತಿ ಮಾಡಿ ಹಣ್ಣನ್ನು ಕೊಡ್ತಾಯಿದ್ದೀನಿ ನೋಡಿ. ಹಾಗೆಲ್ಲ ಕೊಟ್ಟು ಕೊಟ್ಟೇ ನನ್ನ ಗಿಡದಲ್ಲಿ ಸಾಕಷ್ಟು ಹೂಗಳು, ಎಷ್ಟು ಖುಷಿಯಾಗುತ್ತೆ ಅಂದರೆ ಹೇಳಲಿಕ್ಕಾಗೋಲ್ಲ. ಮತ್ತು ನೋಡಿ, ಇದು ಕಬ್ಬಿಂದು ಕಡ್ಡಿ, ಇದು ಇದು ಶುಕ್ರವಾರ ನಾನು ಪೂಜೆಗಿಡ್ತೀನಿ. ಸೊ ಹಾಗಾಗಿ ನಾನು ಕಿತ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಪೂಜೆಗೆ ಸಾಮಾನ್ಯವಾಗಿ ಏನು ಮಾಡ್ತೀವಿ, ಶುಕ್ರವಾರ ಆಗಲಿ ಇಲ್ಲ ದೀಪಾವಳಿ ಹಬ್ಬದ ಬಂತಲ್ವ, ಅದಕ್ಕೂ ಇಟ್ ಇಡಂಗಾಗುತ್ತೆ ಅಂತ ಹೇಳಿ ಕಿತ್ಕೊಂಡು ಬಂದೆ. ಕಳೆದ ವಿಡಿಯೋದಲ್ಲಿ ನೋಡಿದ್ದೀರಾ ಕನಕಾಂಬ್ರಗೆ ನಾನು ಯಾವ ರೀತಿ ಲಿಕ್ವಿಡ್ ಕೊಟ್ಟೆ, ಯಾವ ರೀತಿ ಗೊಬ್ಬರ ಕೊಟ್ಟೆ ನೋಡಿ, ಎಷ್ಟು ಚೆನ್ನಾಗಿ ಹೂ ಕೊಟ್ಟಿದೆ. ಹೀಗೆ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನಾವು ಗಿಡನ ಪ್ರೀತಿಸಬೇಕು, ಆರೈಕೆ ಮಾಡಬೇಕು. ನೋಡಿ, ಇದಂತೂ ಹೋಗೇ ಬಿಟ್ಟಿತ್ತು, ನೋಡಿದ್ದೀರಾ. ನಾನು ಸರಿ ನೀರು ಹಾಕೋಣ ಗಿಡಕ್ಕೆ ಅಂದ್ಬಿಟ್ಟು ಅಲ್ಲೊಂದು ಸ್ವಲ್ಪ ತೊಳೆಯೋದೆಲ್ಲ ಇತ್ತು ಅಂದರೆ ಜಡ ಬಡ ಅಂತ ಮಳೆ ಬಂದ್ಬಿಡ್ತು. ಸರಿ ಏನು ಮಾಡೋದು, ಹಾಗೆಯೇ ಸುಮ್ಮನೆ ಒಂದು ವೀಡಿಯೋ ಮಾಡಿದೆ. ತೊಳೆದ್ಬಿಟ್ಟು ಆವಾಗವಾಗ ಗಿಡ ಅಂತ ಹಿಟ್ಟ ಮೇಲೆ ಕ್ಲೀನ್ ಮಾಡ್ತಾನೇ ಇರಬೇಕು, ತೊಳಿತಿರಬೇಕು. ಆವಾಗಲೇ ನಮಗೆ ಒಂಥರ ನೀಟಾಗೂ ಇರುತ್ತೆ, ಖುಷಿ ಆಗುತ್ತೆ. ಎಲ್ಲ ನೀಟಾಗೇ ಇತ್ತು, ಆದರೆ ವಾರಕ್ಕೊಂದ್ಸಲಿ ತೊಳಿಬೇ ತೊಳೆಯೋದು ಅಂತ ಅಂದಮೇಲೆ ನಾವು ತೊಳೆದು ಬಿಡಬೇಕು. ತೊಳೆಯೋಣ ಅಂದರೆ ಈ ರೀತಿ ಮಳೆ ಬಂದ್ಬಿಡ್ತು. ಸರಿ ಏನು ಮಾಡೋದು. ಸೇವಂತಿಗೆ ನೋಡಿ, ಅದು ಗಿಡ ಭಾರ ಆಗ್ತಾಯಿದೆ, ಹೂವು ಎಲ್ಲ ಕಿತ್ಕೊಂಡು ಬಂದೆ. ಇಷ್ಟು ಹೂ ಆಗಿದೆ ಸ್ನೇಹಿತರೆ, ನಂಗೆ ಸಿಗ್ತಾನೆ ಇರುತ್ತೆ. ಅದಕ್ಕೆ ಈ ಪಪ್ಪಾಯ ಹಣ್ಣುಗಳನ್ನೆಲ್ಲ ಕೊಡ್ತೀನಿ. ನೀವು ಅಂದ್ಕೊಳ್ತೀರ ಇದೆಲ್ಲ ಕೊಡ್ಬೋದಾ ಅಂತ. ಹೌದು ಸ್ನೇಹಿತರೆ, ಇದು ಒಂದು ರೀತಿ ಗೊಬ್ಬರ ಆಗಿರುತ್ತೆ. ನಾವು ಯಾಕೆ ಈ ರೀತಿ ಬೇರಿಗೆ ಕರೆಕ್ಟಾಗಿ ಈ ಈ ಥರನೇ ಇಡಬೇಕಾ, ಹಾಗೆ ಹಾಕಿದ್ರಾಗಲ್ವಾ ಅಂತ ಇಲ್ಲ ಸ್ನೇಹಿತರೆ. ಇದು ಜಿನುಗುತ್ತೆ ಗೊತ್ತಾ, ತೊಟ್ಟಿಕ್ಕೊಂಗೆ ನಿಧಾನವಾಗಿ ಬೇರಿಗೆ ಒಳ್ಳೆ ಆಹಾರ ನಿಧಾನವಾಗಿ ಕುಡಿದ್ರೆ ಹೆಂಗಿರುತ್ತೆ, ಘಟ ಘಟ ಅಂತ ಕುಡಿದ್ರೆ ಹೇಗಿರುತ್ತೆ, ಆ ರೀತಿಯೇ ಇದು. ಈ ರೀತಿ ಹೋಲನ್ನ ನಾವು ಹಣ್ಣು ಹಾಕ್ಬಿಟ್ಟು ನಿಧಾನವಾಗಿ ಅದು ಬೇರಿಗೆ ತಾಕಲಿ ಅಂತ ಈ ರೀತಿ ಬಾಟಲ್ ಆಗಲಿ ಮುಚ್ಚಳ ಆಗಲಿ ಈ ರೀತಿ ಮಾಡ್ತಾಯಿದ್ದೀನಿ ಅಷ್ಟೇ ಸ್ನೇಹಿತರೆ. ಹೋಗಿ ಬರ್ತೀನಿ, ನೆಕ್ಸ್ಟ್ ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.